ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ಲಾಗ್ಗೆ ನಿಮ್ಮೆಲ್ರಿಗೂ welcome and ಇವತ್ತು ಡೈಲಿ ಲಾಗ್ನ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment and miss ಮಾಡಿದೆ ನನ್ನ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಹೀಗೆ ನಿಮ್ಮ ಪ್ರೀತಿ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಬ್ರೇಕ್ಫಾಸ್ಟ್ ಮೆನು ಬಂದು ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ. ನಿನ್ನೆ ಲಾಗಲ್ಲಿ ನಾನು ಶೇರ್ ಮಾಡ್ಕೊಂಡಿದ್ದೆ, I mean last ಲಾಗಲ್ಲಿ ಪೂರಿ ಮತ್ತು ಬದನೆಕಾಯಿ ಎಣ್ಗಾಯಿ ಅಂತ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಎಷ್ಟು ಕೆಲಸ ಇರುತ್ತೆ ಅಂದರೆ, ಒಂದು ಗ್ಲಾಸ್ ಅಥವಾ ಒಂದು ಕಪ್ ಕಾಫಿನ ಆರಾಮಾಗಿ ಕೂತ್ಕೊಂಡು ಕುಡಿಯೋಕ್ಕಾಗಲ್ಲ, ಅಷ್ಟೊಂದು ಟೆನ್ಷನ್ನು, ಅಷ್ಟೊಂದು ಹರಿಬರಿ ಇರುತ್ತೆ. ಇತ್ತೀಚೆಗೆ ಯಾಕೋ ಬೇಗ ಎದ್ದೊಳಕ್ಕಾಗ್ತಾಯಿಲ್ಲ. ಬೆಳಿಗ್ಗೆ ಎದ್ದಿದ ತಕ್ಷಣ ಅಥವಾ ಎದ್ದೊಳಕ್ಕಿಂತ ಮುಂಚೆನೇ ನನಗೆ ಹೆಡ್ಏಕ್ ಸ್ಟಾರ್ಟ್ ಆಗಿಬಿಡುತ್ತೆ, ಮೈಗ್ರೇನ್ ಥರ. ಎದ್ದೊಳಕ್ಕೆ ಮೂಡೇ ಬರೋಲ್ಲ. ಸೊ ತಲೆನೋವು ಬಂದರೆ ಒಂಥರ ನಿದ್ದೆ ಮಾಡೋಣ ನಿದ್ದೆ ಮಾಡೋಣ ಆ ಥರ ಫಸ್ಟ್ ಹೋಗಿ ಡಾಕ್ಟರ್ ಹತ್ರ ಚೆಕ್ ಮಾಡಿಸ್ಕೊಂಡು ಬರಬೇಕು ಏನಾಗಿದೆ ಅಂತ. ಸೊ ಇವಾಗ ಗ್ರೇವಿ ಎಲ್ಲ ಮಾಡಿಟ್ಬಿಟ್ಟು ಬದನೆಕಾಯಿಗೆಲ್ಲ ಸ್ಟಫ್ ಎಲ್ಲ ಮಾಡಿ ಅದಕ್ಕೆ ಬೇಯಕ್ಕೆಲ್ಲ ಇಟ್ಬಿಟ್ಟು ಇವಾಗ ಪೂರಿನ ಲಟ್ಟಿಸ್ತಾ ಇದ್ದೀನಿ. ಸೊ ಪೂರಿನ ಲಟ್ಟಿಸ್ಬಿಟ್ಟು ಒಂದಷ್ಟು ಪೂರಿನ ಮಾಡಿಟ್ಕೊಳ್ತೀನಿ, ಒಂದು ಐದರಿಂದ ಆರು. ಸೊ ಅವಳಿಗೆ ತಿನ್ನೋದಕ್ಕೆ ಜೊತೆಗೆ ಬಾಕ್ಸ್ಗೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು ಒಟ್ಟಿಗೆ ಮಾಡಿ ಇಟ್ಬಿಡ್ತೀನಿ. ಸೊ ನೆಕ್ಸ್ಟು ನಾನು ಅಭಿ ಮತ್ತು ನಮ್ಮ ಅತ್ತೆ ಎಲ್ಲ ಆರಾಮಾಗಿ ನೆಕ್ಸ್ಟ್ ಇನ್ಯಾವ I mean ಸ್ವಲ್ಪ ಪಾಪು ಎಲ್ಲ ಹೋಗಿ ಆದಮೇಲೆ ಮನೆ ಕೆಲಸ ಮುಗಿಸ್ಬಿಟ್ಟು ಆರಾಮಾಗಿ ಲಟ್ಟಿಸ್ಕೊಂಡು ಇಮಿಡಿಯೇಟ್ ಅಲ್ಲೇ ಫ್ರೈ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಪಾಪುಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಲಟ್ಟಿಸ್ಬಿಟ್ಟು ನಾನಿವಾಗ ಎಣ್ಣೆಲಿ ಹಾಕಿ ಕರಿತಾ ಇದ್ದೀನಿ. ಸೊ ಪಾಪು ಬಾಕ್ಸ್ಗೆ ನಾನಿವತ್ತು ಒಂದು ಸ್ವಲ್ಪ ಮರ್ಸೇಬು ಅಂತ ಬರುತ್ತಲ್ವ, ಅದನ್ನು ಕಟ್ ಮಾಡಿ ಇಟ್ ಇಟ್ಟು ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಒಂದೆರಡು ಪೂರಿನ ಈ ಥರ ಸಣ್ಣ ಸಣ್ಣದಾಗಿ ಕಟ್ I mean ಪೀಸಸ್ನ ಮಾಡಿಬಿಟ್ಟು ಅದ್ರ ಜೊತೆಗೆ ನಾನು ಎಣ್ಗಾಯಿನ ಒಂದೇ ಒಂದು ಸ್ವಲ್ಪ ಹಾಕಿ ಚಿಕ್ಕ ಬಾಕ್ಸಲ್ಲಿ ಹಾಕಿ ಕೊಡ್ತೀನಿ. ಸೊ that ಅವಳಿಗೆ ಸ್ನ್ಯಾಕ್ಸ್ ಅಂತ ಹೇಳೋದು, ಸ್ನ್ಯಾಕ್ಸ್ ಪೀರಿಯಡ್ ಅಂತ.
ಬಟ್ ಸ್ನ್ಯಾಕ್ಸ್ ಅಂತ ಹೇಳೋದಕ್ಕಿಂತ ಅವಳು ನೈನ್ ಏಯ್ಟ್ ತರ್ಟಿ ನೈನ್ ಒಳಗಡೆ ಬ್ರೇಕ್ಫಾಸ್ಟ್ ಮುಗಿಸಿರ್ತಾಳೆ. ಸೊ ಲೆವೆನ್ ಲೆವೆನ್ ತರ್ಟಿಗೆ ಅವ್ರದ್ದು ಸ್ನ್ಯಾಕ್ಸ್ ಬ್ರೇಕ್ ಇರೋದು. ಆರಾಮಾಗಿ ಅವಳು ಮಧ್ಯಾಹ್ನ ಊಟದ ಥರ ಆಗುತ್ತೆ ಲೈಟಾಗೆ. ಸೊ ಮಧ್ಯಾಹ್ನ ಬಂದಮೇಲೆ ತಿನ್ಸ್ಕೊಂಬಿಡ್ಬೋದು ಅಂತ ಹೇಳ್ಬಿಟ್ಟು ನಾನು ಈ ಥರ ಹಾಕಿ ಕಳಿಸ್ತೀನಿ. ಏನಂದರೆ ಸ್ನ್ಯಾಕ್ಸ್ ಎಲ್ಲ ಹಾಕಿ ಕಳಿಸಿದ್ರೆ ಜಂಕ್ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ಸೊ ಈ ಥರ ಬ್ರೇಕ್ಫಾಸ್ಟ್ ಏನು ಮಾಡಿರ್ತೀನೋ ಅದನ್ನು ಹಾಕಿ ಕಳಿಸ್ತೀನಿ. ಸೊ that ಅವಳಿಗೆ ಒಂದು ಫೋರ್ ಮೀಲ್ ಪರ್ ಡೇ ಆಗುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಪ್ಲ್ಯಾನಲ್ಲಿ ಹಾಕಿ ಈ ಥರ ಪ್ಯಾಕ್ ಮಾಡಿ ಅವಳಿಗೆ ಕಳಿಸ್ತೀನಿ ನಾನು. ದಟ್ ಅವಳು ಬರೋ ಅಷ್ಟರಲ್ಲಿ ಲೈಟಾಗಿ ಏನಾದರೂ ಹೊಟ್ಟೆ ತುಂಬಿರುತ್ತೆ ಮಧ್ಯಾಹ್ನ, ಆಮೇಲೆ ಬಂದ ಮೇಲೆ ಏನಾದರೂ ತಿನ್ನಿಸಿ ಮಲಗಿಸ್ಬಿಟ್ರೆ ಇನ್ನು ರಾತ್ರಿಗೆ ಊಟ ತಿನ್ಸ್ ತಿನ್ನಿಸ್ಬೋದು ಅಂತ ಹೇಳ್ಬಿಟ್ಟು ಈ ಥರ ಹಾಕಿ ಕಳಿಸ್ತೀನಿ. ಸೊ ಸ್ಕೂಲಲ್ಲಿ ಹೇಳ್ತಾರೆ ಹಾಕಿ ಕಳಿಸ್ಬೇಡಿ, ಈ ಥರ ಏನಾದರೂ ಸ್ನ್ಯಾಕ್ಸ್ ಕೊಟ್ಟು ಕಳಿಸಿ, ಬಿಸ್ಕೆಟು ಈ ಥರ ಏನಾದರೂ ಇದನ್ನು ಸ್ನ್ಯಾಕ್ಸ್ನ ಕೊಟ್ಟು ಕಳಿಸಿ ಅಂತ. ಬಟ್ ಸ್ನ್ಯಾಕ್ಸ್ಗಿಂತ ಈ ಥರ ಏನಾದರೂ ಹೆಲ್ತಿಯಾಗಿ ಕೊಟ್ಟು ಕಳಿಸಿದ್ರೆ ಬೆಟರ್ ಅಂತ ನಾನು ಆ ಥರ ಪ್ಯಾಕ್ ಮಾಡಿ ಕಳಿಸ್ತೇನೆ. ಸೊ ಪಾಪು ಸ್ಕೂಲ್ಗೆ ಹೋಗಿ ಆದಮೇಲೆ ನಂದು ಏನು ಕೆಲಸ ಬಾಕಿ ಇರುತ್ತಲ್ವ, ಕಿಚನ್ ಕ್ಲೀನ್ ಮಾಡೋದಾಗಿರ್ಬೋದು ಅಥವಾ ಮನೆ ಕ್ಲೀನ್ ಮಾಡೋದಾಗಿರ್ಬೋದು, ಇದನ್ನೆಲ್ಲ ಮುಗಿಸ್ಕೊತೀನಿ. ಸೊ ಅದಾದಮೇಲೆ ನಾನು ಇವಾಗ ಮನೆ ಕೆಲಸ ಎಲ್ಲ ಮುಗಿಸಿ ಆದಮೇಲೆ ಸೊ ದೋಸೆ ಅಥವಾ ಇಡ್ಲಿಗೆ ಏನಾದರೂ ನೆನೆ ಹಾಕೋಣ ಅನ್ನೋ ಪ್ಲ್ಯಾನ್ ಇತ್ತು. ಸೊ ಅದಕ್ಕೋಸ್ಕರ ಇಡ್ಲಿ ನೆನೆ ಹಾಕೋಣ ಅಂತ ಹೇಳಿಬಿಟ್ಟು ಇಡ್ಲಿಗೆ ನೆನೆ ಹಾಕ್ತಾಯಿದ್ದೀನಿ. ಏನಂದರೆ ಇಡ್ಲಿ ಮಾಡುವಾಗ ಸ್ವಲ್ಪ ಬೇಗನೆ ರುಬ್ಬಿಡಬೇಕಾಗುತ್ತಲ್ವ, ಸೊ ಅದಕ್ಕೆ ನಾನು ಸಲೂನ್ಗೆ ಹೋಗೋಕ್ಕೆ ಮುಂಚೆ ಒಂದು ಟೆನ್ ಓ ಕ್ಲಾಕ್ ಒಳಗಡೆ ನೆನೆ ಹಾಕಿದ್ರೆ ಆರಾಮಾಗಿ ಒಂದು ಫೋರ್ ಫೈವ್ಗೆ ಬಂದು ಮತ್ತೆ ಎಲ್ಲ ಗ್ರೈಂಡ್ ಮಾಡಿ ಇಟ್ಟರೆ ಸೊ that ಚೆನ್ನಾಗಿ ಹಿಟ್ಟು ಫರ್ಮೆಂಟೇಷನ್ ಆಗಿ ಇಡ್ಲಿ ಚೆನ್ನಾಗಿ ಬರುತ್ತೆ ಅಂತ. ಸೊ ಇಡ್ಲಿಗೆ ನೆನೆ ಹಾಕುವಾಗ ಒಂದು ಸ್ವಲ್ಪ ಬೇಗ ನೆನೆ ಹಾಕ್ತೀನಿ. ಅದ್ರ ಜೊತೆಗೆ ನಾನಿವಾಗ ಏನಾದರೂ ಮೊಳಕೆ ಕಟ್ಟೋಣ ಅಂತ ಹೇಳಿಬಿಟ್ಟು ಹುರುಳಿಕಾಳನ್ನು ಕೂಡ ನೆನೆ ಹಾಕ್ತಾಯಿದ್ದೀನಿ. ಏನಂದರೆ ಮುಂಚೆ ಕರೆಕ್ಟಾಗಿ ವೀಕ್ಲಿ ಪ್ಯಾನ್ ಪ್ಲ್ಯಾನ್ಸ್ ಏನಿತ್ತು ಅದೆಲ್ಲ ಆರಾಮಾಗಿ ಆಗ್ತಾಯಿತ್ತು. ಇವಾಗ ಒಂದು two and half months gap ಆಯಿತು. ಆ್ಯಂಡ್ ನಾವು ಕಸಿನ್ ವೆಡ್ಡಿಂಗು ಅದು ಇದು ಅಂದ್ಕೊಂಡು ಅದೇ ಹ್ಯಾಂಗ್ ಓವರಲ್ಲಿ ಇದ್ದಿದ್ದರಿಂದ ಈ ಥರ ವೀಕ್ಲಿ ಪ್ಲ್ಯಾನ್ಸ್ ಅಂದರೆ ಪ್ರೀ ಪ್ರಿಪ್ರೇಷನ್ ಆಗಿರ್ಬೋದು, ಇದನ್ನು ಯಾವುದೂ ಅಷ್ಟಾಗಿ ನಾನು ಮಾಡ್ತಾ ಇರಲಿಲ್ಲ. ಸೊ ಇವಾಗ ರಿಯಲಿಸ್ಟಿಕ್ಕಾಗಿ ಅಥವಾ ರಿಯಲ್ ಏನಂತಾರೆ ರೊಟೀನ್ ಸ್ಟಾರ್ಟ್ ಆಗಿರೋದ್ರಿಂದ ನಾನು ಮರ್ತ್ಕೊಂಡೇ ಬಿಟ್ಟಿದ್ದೆ. ಸೊ ಒಂದು ವಾರ ಅಥವಾ ಅಥವಾ ಫಿಫ್ಟೀನ್ ಡೇಸಲ್ಲಿ ನಾನು ಎಲ್ಲ ಥರ ಅಡುಗೆಗಳನ್ನು ಮಾಡೇ ಮುಗಿಸ್ತಾ ಇದ್ದೆ. ಅಂದರೆ ಪ್ರೋಟೀನ್ಸ್ ಈ ಥರ ಏನಂದರೆ ಮೊಳಕೆ ಕಟ್ಟಿದ್ದಾಗಿರ್ಬೋದು, ನಾನ್ ವೆಜ್ಜು, ತರಕಾರಿ ಯೂಸ್ ಅಂದರೆ ಪ್ರತಿಯೊಂದು ತರಕಾರಿನೂ ಒಂದು ವೀಕಲ್ಲಿ ಯೂಸ್ ಮಾಡ್ತಾಯಿದ್ದೆ. ಬಟ್ ಇತ್ತೀಚೆಗೆ ಆ ಥರ ಆಗಿದ್ದರಿಂದ ಯೂಸ್ ಮಾಡಿದ್ರೆ ಅದೆಲ್ಲ ಕರೆಕ್ಟಾಗಿ ನೀಟಾಗಿ ಪ್ಲ್ಯಾನ್ ನಾವೇನು ನಾನೇನು ಮುಂಚೆ ಮಾಡ್ತಿದ್ದೆ ಅಲ್ವ, ಆ ಪ್ಲ್ಯಾನ್ ಕರೆಕ್ಟಾಗಿ ಏನೋ ಸ್ಮೂತಾಗಿ ಹೋಗ್ತಾ ಇರಲಿಲ್ಲ. ಸೊ ಇವಾಗ ಅದನ್ನು ಮಾಡೋಕ್ಕೆ ನಾನಿನ್ನೂ ರೂಢಿ ಮಾಡ್ಕೊಳ್ಳೋ ಥರ ಆಗಿದೆ. ಸೊ ಇವತ್ತು ಹುರುಳಿಕಾಳು ನೆನೆ ಹಾಕ್ಬಿಟ್ಟು ಮೊಳೆ ಕಟ್ಟೋಣ ಅಂತ ಹೇಳಿಬಿಟ್ಟು ಅಂದ್ಕೊತಾ ಇದ್ದೀನಿ. ಸೊ ಇಲ್ಲ ಉಪ್ಸಾರಾದರೂ ಮಾಡ್ಕೊಬೋದು ಅಥವಾ ಮೊಳಕೆ ಕಟ್ಟಿದ ಸಾಂಬಾರಾದರೂ ಮಾಡ್ಕೋಬೋದು ಅಂತ ಹೇಳಿಬಿಟ್ಟು ಅದನ್ನು ನೆನೆ ಹಾಕಿಬಿಟ್ಟು ದೋ ಇಡ್ಲಿಗೆ ಮತ್ತು ಮೊಳಕೆ ಕಟ್ಟೋದಕ್ಕೆ. ನೆಕ್ಸ್ಟು ನಾನು ಸ್ನಾನ ಎಲ್ಲ ಮಾಡ್ಕೊಂಡು ಆದಮೇಲೆ ಇವಾಗ ರೆಡಿ ಆಗೋಕ್ಕೆ ಅಂತ ಬಂದಿದ್ದೀನಿ. ಸೊ ಡೈರೆಕ್ಟ್ ನಾನು ಇವತ್ತು ರೆಡಿಯಾಗಿದ್ದ ತಕ್ಷಣ ಸಲೂನ್ಗೆ ಹೋಗಲ್ಲ, ಒಂದು ಸ್ವಲ್ಪ ಶಾಪಿಂಗ್ ಮಾಡೋದಿದೆ. ಸೊ ನಾನು ರೆಗ್ಯುಲರಾಗಿ ಫಾಲೋ ಮಾಡೋದಾದರೆ ಗೊತ್ತಿರುತ್ತೆ. ಸೊ ಬ್ರಾಸ್ಲೆಟ್ನ ಹಾಕ್ಬಿಟ್ಟು ಬಂದಿದ್ದೆ ನಾನು, ಅದನ್ನು ತೊಗೊಂಡಿರಲಿಲ್ಲ ಬಳೆನ.
ಬ್ರಾಸ್ಲೆಟ್ನ ರೀಪ್ಲೇಸ್ ಮಾಡೋಕ್ಕೆ ಅಂತ ಹೋದಾಗ, ಸೊ that ಇವತ್ತು ತೊಗೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ ನಾನು ಮತ್ತು ಅಭಿ ಇಬ್ಬರೂ. ಸೊ ನಾನು ನಾವು ಹೋಗ್ತಾ ಇರೋ ಜ್ಯುವೆಲ್ರಿ ಶಾಪ್ ಬಂದು ಲಾಸ್ಟ್ ಟೈಮ್ ಎಲ್ಲಿ ಪರ್ಚೇಸ್ ಮಾಡಿದ್ವಿ ಅದೇನೇ ಗಣೇಶ್ ಜ್ಯುವೆಲ್ರಿಗೆ ಹೋಗ್ತಾ ಇದ್ದೀವಿ. ಸೊ ಬ್ರಾಸ್ಲೆಟ್ನೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಅನ್ಫಾರ್ಚುನೇಟ್ಲಿ ನಮ್ಮಮ್ಮ ಇಷ್ಟಪಟ್ಟಿರೋ ಥರ ಒಂದು ಸಿಂಗಲ್ ಬ್ಯಾಂಗಲ್ ಥರ ತೊಗೊಳ್ತಾ ಇದ್ದೀನಿ. ನೋಡೋಣ, ಅದನ್ನು ಒಂದ್ಸಲ ಯೂಸ್ ಮಾಡಿ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು. ಸೊ ಫ್ರೆಶಪ್ ಆಗಿ ಇವಾಗ ರೆಡಿ ಆಗ್ತಾಯಿದ್ದೀನಿ. ರೆಡಿ ಅಂತಂದರೆ ನಾನೇನು ಮೇಕಪ್ ಎಲ್ಲ ಏನೂ ಮಾಡ್ಕೋತಾ ಇಲ್ಲ, ಜಸ್ಟ್ ಒಂದು ಸೀರಮ್ ಮತ್ತು ಫೇಸ್ ಕ್ರೀಮ್ ಹಾಕ್ಕೊತೀನಿ. ಅದು ಐಲೈನರು, ಲಿಪ್ಸ್ಟಿಕ್ಕು ಮತ್ತು ಬಾಡಿ ಲೋಷನ್ನು, ಪರ್ಫ್ಯೂಮು ಅಷ್ಟೇ. ಅದು ಬಿಟ್ಟರೆ ಎಕ್ಸ್ಟ್ರಾ ಬೇರೆ ಏನೂ ಮೇಕಪ್ ಇರೋಲ್ಲ. ಒಂದು ಸುಮ್ಮನೆ ಹಂಗೆ ಒಂದು ಪೋನಿ ಹಾಕ್ಕೊಂಡು ಹೋಗೋದಷ್ಟೇ. ಸೊ ಅದರಿಂದ ಬಂದು ಮತ್ತೆ ಕೆಲಸ ಇದೆ ಸಲೂನ್ಗೆ, ಸಲೂನ್ಗೂ ಕೂಡ ಹೋಗಬೇಕು. ಇವತ್ತು ಏನೇ ಆಗಲಿ ತೊಗೊಂಬಂದ್ಬಿಡೋಣ ಅಂತ ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ಏನು ವೆಡ್ಡಿಂಗ್ ಮುಗಿಸ್ಕೊಂಡು ಬಂದಮೇಲೆ ನಮ್ಮ ಅಜ್ಜಿದು ಕಾರ್ಯ ಎಲ್ಲ ಇತ್ತು, ಅಲ್ಲೆಲ್ಲ ಹೋಗಿದ್ವಿ. ಅದಾದಮೇಲೆ ನನಗೆ ಅದು ಪ್ಲ್ಯಾನೇ ಇರಲಿಲ್ಲ. ನನಗೆ ಕೈ ನೋಡ್ಕೊಂಡಾಗಷ್ಟೇ ನೆನಪಾಗ್ತಾಯಿತ್ತು. ಸೊ ನನ್ನ ಕೈಯಲ್ಲಿ ಬ್ರಾಸ್ಲೆಟ್ ಇಲ್ಲ ಅಥವಾ ನನ್ನ ಕೈಯಲ್ಲಿ ಏನೋ ಮಿಸ್ಸಿಂಗ್ ಮಿಸ್ ಆಗ್ತಿದೆ ಅಂತಂತ ಅವಾಗ ಮಾತ್ರ ಅನ್ನಿಸ್ತಾ ಇತ್ತು. ಸೊ ಫೈನಲಿ ಅಭಿ ಯಾಕೋ ಕೈ ಒಂಥರ ಅನಿಸ್ತಾ ಇದೆ ಕಣೆ, ತೊಗೊಬಂದ್ಬಿಡೋಣ ಬಾ ಅಂತ ಹೇಳ್ಬಿಟ್ಟು ನಾನೇ ಕೊಡಿಸ್ತೀನಿ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇರೋದು. ಸೊ ಯಾ ನಾನು ತೋರಿಸ್ತೀನಿ ನಿಮಗೆ ಏನು ತೊಗೊಂಡೆ ಏನು ಎತ್ತ ಅಂತ. ರೆಡಿ ಆಗಿ ಆದಮೇಲೆ ಇವಾಗ ತಿಂಡಿ ತಿಂತಾಯಿದ್ದೀನಿ. ಸೊ ತಿಂಡಿಗೆ ನಾನು ಇವತ್ತು ಇಡ್ಲಿ, ಸಾಂಬಾರು ಮತ್ತು ಚಟ್ನಿನ ಮಾಡಿದ್ದೀನಿ. ಇದು ಎರಡು ದಿನದ ಲಾಗ್ ಆಗಿರುತ್ತೆ, ವೆಡ್ನೆಸ್ಡೇ ಮತ್ತು ಥರ್ಸ್ಡೇ ಲಾಗ್ ಆಗಿರುತ್ತೆ. ಸೊ ನಿಮಗೆಲ್ಲ ಕನ್ಫ್ಯೂಸ್ ಆಗ್ಬೋದು, ಇಡ್ಲಿಗೆ ನೆನೆ ಹಾಕಿದ ತಕ್ಷಣ ಇಡ್ಲಿ ಹೆಂಗಾಯ್ತು ಅಂತ. ನಾನು ಹಾಗೆ ವಾಯ್ಸ್ ಓವರ್ ಕೊಡಬೇಕಾದ್ರೆ ಹಂಗೇನೆ ಕೊಟ್ಕೊಂಬಂದ್ಬಿಟ್ಟಿದೆ. ನಂಗೆ ಐಡಿಯಾನೇ ಇಲ್ಲ ಇದು ಎರಡು ದಿನದ ಲಾಗ್ ಅಂತ, ಅಂದರೆ ಮೈಂಡಲ್ಲಿ ಇರಲಿಲ್ಲ. ಸೊ ಅದು ಹಾಗೆ ಲಾಗ್ ಕಂಟಿನ್ಯೂ ಆಗಿದೆ. ಸೊ ಪ್ಲೀಸ್ don't mind ಅಂತ. ವೆಡ್ನೆಸ್ಡೇ ಮತ್ತು ಥರ್ಸ್ಡೇ ಎರಡೂ ದಿನದ ಲಾಗು. ವೆಡ್ನೆಸ್ಡೇ ಬೆಳಿಗ್ಗೆ ಲಾಗ್ ಜೊತೆಗೆ ಥರ್ಸ್ಡೇ ಮಾರ್ನಿಂಗ್ ಲಾಗ್ ಆಗಿರುತ್ತೆ ಇದು. ಜ್ಯುವೆಲ್ರಿ ಶಾಪ್ಗೆ ಹೋಗಿ ಜ್ಯುವೆಲ್ರಿ ಕೂಡ ಪರ್ಚೇಸ್ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಆಲ್ರೆಡಿ ಟೈಮ್ ಆಗಿಬಿಡ್ತು, ಒನ್ ತರ್ಟಿ ಆಗಿಬಿಟ್ಟದೆ. ಸೊ ಪಾಪು ಸ್ಕೂಲ್ ಬಿಡೋ ಟೈಮು. ಮೀನ್ವೆಲ್ ಕರ್ಕೊಂಬರುವಾಗ ಅವಳಿಗೆ ಇಲ್ಲಿ ಅವಳ ಫೇವ್ರೇಟ್ ಹಾಕಿದ್ರು, ವಾಲೆ ತೊಳೆ ಅಥವಾ ಐಸ್ ಆ್ಯಪಲ್ ಅಂತಾರಲ್ಲ, ಅದು ಅವಳಿಗೆ ಸಿಕ್ಕಾಪಟ್ಟೆ ಇಷ್ಟ, ತುಂಬ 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 ಇಷ್ಟಪಟ್ಟು ತಿಂತಾಳೆ. ಸೊ ಅವಳು ನಾವು ಹೋಗುವಾಗ ನೋಡಿ ಇಲ್ಲಿ ತೊಗೊಳ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕಾರ್ ನಿಲ್ಲಿಸ್ಕೊಂಡು ಅವಳಿಗೆ ಅಂತ ತೊಗೊಳ್ತಾ ಇದ್ವಿ. ಅವಳಿಗೆ ಎಷ್ಟು ಇಷ್ಟ ಅಂದರೆ ಒಂದು ಪೀಸ್ ಕೂಡ ಕೊಡೋಲ್ಲ ನಮಗೆ, ಅಷ್ಟೊಂದು ಇಷ್ಟ. ಸೊ ಮನೆಗೆ ಬಂದು ಅವಳನ್ನ ಫ್ರೆಶ್ ಅಪ್ ಮಾಡಿ, ನಾನು ಸ್ವಲ್ಪ ಸಲೂನಲ್ಲಿ ಕೆಲಸ ಆಯಿತು, ಅದನ್ನೆಲ್ಲ ಮುಗಿಸ್ಕೊಂಡು ಅವಳಿಗೆ ಡ್ಯಾನ್ಸ್ ಕ್ಲಾಸ್ಗೆ ಡ್ರಾಪ್ ಮಾಡೋಣ ಅಂತ ಹೇಳಿ ಬಂದೆ. ಸೊ ಅವಳು ಡ್ಯಾನ್ಸ್ ಕ್ಲಾಸ್ ಇರೋದು ಫೈವ್ ಟು ಸಿಕ್ಸ್ ತರ್ಟಿ ಅಥವಾ ಸಿಕ್ಸಿಂದ ಸೆವೆನ್ ತರ್ಟಿ ತನಕನೂ ಬಿಡ್ಬೋದು, ಏನೂ ಪ್ರಾಬ್ಲಮ್ ಇಲ್ಲ, ಗೊತ್ತಿರೋರು ಗೊತ್ತಿರೋರು ಇರೋದ್ರಿಂದ. ಸೊ ಇವಾಗ ನಾವು ಆರು ಗಂಟೆಗೆ ಕರ್ಕೊಂಬಂದು ಬಿಟ್ಟಿದ್ದೀವಿ. ಅವಳು ಒಂದು ಸ್ವಲ್ಪ ಸ್ಟಾರ್ಟಿಂಗ್ ಟ್ರಬಲ್ ಆಯಿತಾ. ಕರ್ಕೊಂಡು ಬಂದಿದ ತಕ್ಷಣ ಅವಳು ಇರಲ್ಲ, ಇದು ಮಾಡ್ತಾಳೆ. ಅಂದರೆ ಸ್ಟಿಕ್ ಆಗೋಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೋತಾಳೆ ಅವಳು ಆ ಆ ಒಂದು ಎನ್ವಿರಾನ್ಮೆಂಟ್ಗೆ ಅಡ್ಜಸ್ಟ್ ಆಗೋಕ್ಕೆ. ಸೊ ಇಲ್ಲಿ ಮಕ್ಕಳು ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು, ಸಿಕ್ಕಾಪಟ್ಟೆ ಆ್ಯಕ್ಟಿವ್ ಆಗಿದ್ರು ಮಕ್ಕಳಂತೂ. ಸೊ ನನಗೂ ಇಷ್ಟ ಇವಳು ಇಷ್ಟೊಂದು ಆ್ಯಕ್ಟಿವ್ ಆಗಿ ಇರಲಿ ಅಂತ. ಬಟ್ ಇವಳು ಒಂದೊಂದು ದಿನ ಚೆನ್ನಾಗಿ ಡ್ಯಾನ್ಸ್ ಮಾಡಿರ್ತಾಳೆ, ಅವ್ರು ವೀಡಿಯೋ ಕಳಿಸಿರ್ತಾರೆ. ಒಂದೊಂದು ದಿನ ಸಪ್ಪೆ ಮೊರೆ ಹಾಕೊಂಡು ಕೂತಿರ್ತಾಳೆ, ಮೂಡ್ ಆಫ್ ಮಾಡ್ಕೊಂಡಿರ್ತಾಳೆ. ಅವಳ ಮೂಡ್ ಚೆನ್ನಾಗಿದ್ರಷ್ಟೇ ಡ್ಯಾನ್ಸ್ ಮಾಡೋದಿಲ್ಲ ಅಂದರೆ ಇಲ್ಲ. ಸೊ ಅವಳಿಗೆ ಒಂದು ಸ್ವಲ್ಪ ಪೂಸಿ ಹೊಡೆದ್ಬಿಟ್ಟು ಡ್ಯಾನ್ಸ್ ಕ್ಲಾಸಲ್ಲಿ ಬಿಟ್ಟು ನೆಕ್ಸ್ಟ್ ನಾನು ಸ್ವಲ್ಪ ಬರ್ಡ್ಸ್ಗೆ, ಲವ್ ಬರ್ಡ್ಸ್ಗೆ ಇದು ಬೇಕಿತ್ತು, ಬೇಬಿ ಕಾರ್ನ್, ಅದನ್ನು ತೊಗೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಸೊ ಬಾಟಲ್ ಹುಡುಕ್ತಿದ್ವಲ್ಲ ಆವಾಗ ಅವಳು ಸ್ಕೂಲ್ ಓಪನ್ ಆಗೋ ಟೈಮಲ್ಲಿ, ಸೊ ಆವಾಗ ಸಿಕ್ಕಿಲ್ಲ, ಇವಾಗಿತ್ತು, ಅದನ್ನೇ ನೋಡ್ತಾ ಇದ್ವಿ. ಬಟ್ ಆ ಬಾಟಲ್ ಹಾಳಾದ್ಮೇಲೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಬಂದಿದ್ದಾಯಿತು. ಸೊ ಅದನ್ನು ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಆ್ಯಂಡ್ ನಾಳೆ ಯೋಗ ಕ್ಲಾಸ್ ಇದೆ, I mean yoga day ಇರೋದ್ರಿಂದ ಯೋಗ ಮ್ಯಾಟ್ನಾಗ ಹೇ ಅವ್ರು ಡೈರಿಯಲ್ಲಿ ಬರೆದು ಹಾಕಿದ್ರು, ಅದಕ್ಕೋಸ್ಕರ ಅದನ್ನು ತೊಗೊಂಡು ಹಂಗೇನೆ ಬರೋಣ ಅಂಥೇಳಿ ಹೋಗಿದ್ವಿ. ಸೊ ಅಲ್ಲೇ ಸ್ಮಾರ್ಟ್ ಪಾಯಿಂಟ್ಗೆ ಹೋಗಿದ್ರಿಂದ ಅವಳಿಗೊಂದು ಲಿಪ್ ಬಾಮ್ನ ತೊಗೊಂಡೆ, ಚೆರಿ ಫ್ಲೇವರ್ದು, ಮತ್ತು ಮಶ್ರೂಮ್ ತೊಗೊಂಡೆ ನಾಳೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ. ಆ್ಯಂಡ್ ಜೋಳ ತೊಗೊಂಡೆ, ಇದು ಲವ್ ಬರ್ಡ್ಸ್ಗೆ ಹಾಕೋಕ್ಕೆ ಅಂತ. ನೆಕ್ಸ್ಟು ಒಂದು ಯೋಗ ಮ್ಯಾಟ್ ಕೂಡ ತೊಗೊಂಡ್ವಿ. ಇದರಲ್ಲಿ ಯೋಗ ಮಾಡ್ತಾಳೋ ಇಲ್ವೋ ಏನೂ ಐಡಿಯಾ ಇಲ್ಲ, ಬಟ್ ಹೇಳಿದ್ರಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡು ಬಂದ್ವಿ.
ಸೊ ಮಾರ್ನಿಂಗ್ ನಾನು ರೆಡಿ ಆಗ್ತಾ ಒಂದು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದೆ ಅಲ್ವಾ. ಸೊ ಎಲ್ಲಿಗೆ ಹೋಗ್ತಾ ಇದ್ವಿ ಏನು ಆಯ್ತಾ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಬಟ್ ನಾನು ಅಲ್ಲಿ ಹೋದ್ಮೇಲೆ ನನಗೆ ಯಾವುದೇ ರೀತಿ ಕ್ಲಿಪ್ಪಿಂಗ್ಸ್ ಆಗಿರ್ಬೋದು, ಶೂಟ್ಸ್ನ ತೊಗೊಳಕ್ಕೆ, ಶಾರ್ಟ್ಸ್ ತೊಗೊಳಕ್ಕಾಗಲಿಲ್ಲ. Because ನಂಗೆ ಅಲ್ಲಿ ಹೋದ್ಮೇಲೆ ಸ್ವಲ್ಪ ಕನ್ಫ್ಯೂಷನ್ ಆಗೋಯ್ತು, ಏನು ತೊಗೊಳೋದು ಏನು ಬಿಡೋದು ಅಂತ. ಆ್ಯಂಡ್ ಅಭಿ ಸ್ವಲ್ಪ ಏನೇನೋ ನೋಡ್ತಾಯಿದ್ರು. ನಂಗೆ ಯಾಕೋ ವೀಡಿಯೋ ಮಾಡ್ಕೋಬೇಕು ಅನ್ನೋ ಮೈಂಡೇ ಹೊಟ್ಟೋಗಿತ್ತು. ಸೊ ಹೋಗುವಾಗ ಅಂದ್ಕೊಂಡೆ ವೀಡಿಯೋ ಮಾಡೋಣ ಅಂತ, ಬಟ್ ಅಲ್ಲಿ ಹೋದ್ಮೇಲೆ ಸ್ವಲ್ಪ ಕ್ಲಮ್ಸಿ ಕ್ಲಮ್ಸಿ ಆಯಿತು ಅಂತ ವೀಡಿಯೋ ಮಾಡೋಕ್ಕಾಗಿಲ್ಲ. ಆ್ಯಕ್ಚುಲಿ ನಾವು ಹೋಗಿದ್ದು ಅಲ್ಲಿ ನಾವು ಮುತ್ತಿನ ಸರ ತೊಗೊಂಡಾಗ ತೊಗೊಂಡಿರೋ ಲಾಗಲ್ಲಿ ಹೇಳಿದ್ದೆ ನಿಮಗೆ, ನನ್ನ ಬ್ರಾಸ್ಲೆಟ್ ಹಾಳಾಗಿದೆ, ಅದನ್ನು ರೀಪ್ಲೇಸ್ ಮಾಡ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಬಟ್ ಆವಾಗ ತೊಗೊಳಕ್ಕಾಗಿಲ್ಲ, ತುಂಬ ಇನ್ವೆಸ್ಟ್ಮೆಂಟ್ ಆಗೋಗಿತ್ತು ಆವಾಗ. ಸೊ ಮದುವೆ ಎಲ್ಲ ಆದಮೇಲೆ ಆರಾಮಾಗಿ ನಿಧಾನಕ್ಕೆ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು, ಸೊ ಏನು ಆ ಬ್ರಾಸ್ಲೆಟ್ ಏನಿತ್ತು ಅದನ್ನ ಅಲ್ಲೇ ಹಾಕಿ ನಾನು ಒಂದಷ್ಟು ಡಿಸೈನ್ಸ್ನ ಸೆಲೆಕ್ಟ್ ಮಾಡಿಟ್ಟಿದ್ದೆ. ಆ್ಯಂಡ್ ಅದನ್ನ ಅಲ್ಲಿ ಹಾಕಿ ಬಿಲ್ ಹಾಕ್ಸ್ಕೊಂಡು ಬಂದಿದ್ವಿ. ಸೊ ಇವಾಗ ನನ್ಗೆ ಬರೀ ಕೈನ ನೋಡೋಕೆ ಆಗ್ತಾ ಇರಲಿಲ್ಲ ಅಷ್ಟು ದಿನದಿಂದ. ಸೊ ಅದಕ್ಕೋಸ್ಕರ ಅಭಿ ಇಲ್ಲ ಬಾ ತೊಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗಿ ಕ ಹೇಳ್ಬಿಟ್ಟು ಕರ್ಕೊಂಡು ಹೋಗಿದ್ರು. ಫೈನಲಿ ನನ್ನ ಕೈ ಇವಾಗ ಫಿಲ್ ಆಯಿತು. ಒಂಥರ ಏನಂದರೆ ರೆಗ್ಯುಲರಾಗಿ ಹಾಕ್ತಿದ್ದೆ ಅಲ್ವಾ, ಅವಾಗ ಬ್ರಾಸ್ಲೆಟ್ ಇರೋ ಕೈನ ನೋಡಿ ನೋಡಿ ಅಭ್ಯಾಸ ಆಗ್ಬಿಟ್ಟು ಇವಾಗ ಬರೇ ಕೈನ ನೋಡೋಕೆ ಒಂಥರ ಅನಿಸ್ತಾ ಇತ್ತು. ಸೊ ಫೈನಲಿ ಕೈ ಇವಾಗ ತುಂಬ್ಕೊಂತು. ಎಷ್ಟೇ ದೊಡ್ಡ ದೊಡ್ಡ ಒಡವೆ ಇದ್ರು ರೆಗ್ಯುಲರಾಗಿ ಏನು ಹಾಕ್ತಿರ್ತೀವೋ ಅದು ಮಿಸ್ ಆದರೆ ಒಂಥರ ಅನ್ಸುತ್ತೆ. ಸೊ ನನ್ನ ಕೈ ನೋಡ್ಕೊಂಡಾಗೆಲ್ಲ ಅಯ್ಯೋ ಕೈ ಒಂಥರ ಬೋಲ್ಡ್ ಬೋಲ್ಡ್ ಥರ ಕಾಣಿಸೋದಲ್ಲ ಅಂತ ಅನ್ಕೊತಿದ್ದೆ. ಸೊ ಫೈನಲಿ ಹೋಗಿ ಈ ಬ್ಯಾಂಗಲ್ನ ತೊಗೊಂಡು ಬಂದ್ವಿ. ಸೊ ಅಲ್ಲಿ ಅಂದರೆ ನಾನು ಬ್ರಾಸ್ಲೆಟ್ನೇ ರೀಪ್ಲೇಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ನಮ್ಮಮ್ಮ ಇಷ್ಟಪಡಲಿಲ್ಲ, ಬ್ರಾಸ್ಲೆಟ್ ಬೇಡ, ಮುಂಚೆ ಬ್ರಾಸ್ಲೆಟ್ ಹಾಕಿದ್ದೆ ಅಲ್ವಾ, ಈ ಥರ ಬಳೆ ತಗೋ, ಏನದು ಬ್ರಾಸ್ಲೆಟು ಅಂತ ಈ ಥರ ಐಡಿಯಾ ಕೊಟ್ಟು ನಮ್ಮಮ್ಮ ಈ ಥರ ಬ್ರಾಸ್ ಈ ಥರ ಬಳೆ ಕಮ್ ಬ್ರಾಸ್ಲೆಟ್ ಟೈಪ್ ತೊಗೊಂಡು, ಅಂದರೆ ಕಡ ಟೈಪ್ ಕಡ ಟೈಪ್ ಅಂತ ಅನ್ಸತ್ತೆ.
ಸೊ ಈ ಥರ ತೊಗೊಂಡು ಬಂದ್ವಿ. ಆ್ಯಂಡ್ ಇದು ಕಮ್ಮಿನೇ ಗ್ರಾಮು, ತುಂಬ ಏನೂ ಇಲ್ಲ, ಜಸ್ಟ್ ಏಯ್ಟ್ ಪಾಯಿಂಟ್ ಏಯ್ಟ್ ಇದೆ ಅಷ್ಟೇ. ನಾನು ಆ್ಯಕ್ಚುಲಿ ಮುಂಚೆ ನೋಡಿದ್ರು ಟ್ವೆಲ್ವ್ ಪಾಯಿಂಟ್ ಸಮಥಿಂಗ್ ಇತ್ತು, ಹನ್ನೆರಡು ಗ್ರಾಮ್ ಮೇಲೆ ಇತ್ತು. ಅದು ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ನನಗೆ ಯಾಕೋ ಇದೇ ಓಕೆ ಅಂತ ಅನಿಸ್ತು. ಸೊ ಕಮ್ಮಿ ಗ್ರಾಮೇ ಇರಲಿ, ಏನೂ ಪ್ರಾಬ್ಲಮ್ ಇಲ್ಲ ಅಂತ. ಅದು ಬಂದು ಲಾಸ್ಟ್ ಟೈಮ್ ಇದ್ದ ಪ್ರೈಸ್ ಬಂದು ಸಿಕ್ಸ್ ಗ್ರಾಮ್ ಚೇಂಜ್ ಇತ್ತು ಅಷ್ಟೇ, ಆರು ಚಿಲ್ಲರೆ ಏನೋ ಇತ್ತು ಅಷ್ಟೇ, ಅದು ಏನು ಜಾಸ್ತಿ ಏನಿರಲಿಲ್ಲ. ಸೊ ಅದಕ್ಕೆ ಎಕ್ಸ್ಟ್ರಾ ಟೂ ಗ್ರಾಮ್ಸ್ ಹಾಕ್ಸ್ಬಿಟ್ಟು, ಟೂ ಪಾಯಿಂಟ್ ಚೇಂಜ್ ಹಾಕ್ಸ್ಬಿಟ್ಟು ಈ ಥರ ತೊಗೊಂಡಿದ್ದು. ಆ್ಯಂಡ್ ಈ ಗಿಫ್ಟ್ ಬಂದು ಅಭಿ ಕೊಡಿಸಿದ್ದು. ಇವಾಗ ಕೈ ನೋಡೋಕ್ಕಾಗ್ತಾಯಿಲ್ಲ ಅಂತ ಕರ್ಕೊಂಡೋಗಿ ಕೊಡ್ತಿರೋದು ಪಾಪ.